ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಕೃಷ್ಣ ಪರಮಾತ್ಮ ವಿಷಾದಕ್ಕೆ ಒಳಗಾಗಿರುವ ಅರ್ಜುನನ ಅರ್ಜುನನನ್ನ ಕ್ಲೈಬ್ಯಂ ಮಾಸ್ಮಗಮ ಪಾರ್ಥ ನೈತತ್ವೈ ಉಪಪದ್ಯತೆ ಅಂತ ಹೇಳಿ ಕಾತರತೆಯನ್ನ, ನಪುಂಸಕತನವನ್ನ ಬಿಟ್ಟು ಯುದ್ಧಕ್ಕೆ ಎದ್ದೇಳು, ಸನ್ನದ್ಧನಾಗು ಅಂತ ಧೈರ್ಯವನ್ನ ಕೊಟ್ಟು ಸಮಾಧಾನಪಡಿಸಿದಾಗ ಅರ್ಜುನ ಹೇಳ್ತಾನೆ, ಕಥಂ ಭೀಷ್ಮ ಮಹಂ ಸಂಖ್ಯೆ ದ್ರೋಣಂ ಚ ಮಧುಸೂದನ. ಪೂಜೆಗೆ ಅರ್ಹರಾಗಿರುವ ಭೀಷ್ಮರು ಅರ್ಥಾತ್ ಪಿತಾಮಹರು ಕುರುಕುಲವನ್ನು ಉಳಿಸಬೇಕು ಅಂತ ಹೇಳಿ ಬಹಳ ಪ್ರಯತ್ನ ಪಟ್ಟವರು ಭೀಷ್ಮರು ಹಾಗೂ ಗುರುಗಳು ಆದಂತಹ ದ್ರೋಣಾಚಾರ್ಯರು. ಅವರಿಬ್ಬರಿಗೂ ಕೂಡ ಯಾವಾಗಲೂ ನಮಸ್ಕಾರ ಮಾಡಬೇಕು. ಅಂತಹ ಗುರುಗಳನ್ನ ಬಾಣಗಳಿಂದ ಎದುರಿಸಿ ಅವರ ಜೊತೆಯಲ್ಲಿ ಹೇಗೆ ಯುದ್ಧವನ್ನ ನಾನು ಮಾಡಲಿ? ಅವರನ್ನ ಕೊಲ್ಲದೆ ರಾಜ್ಯ ನಮಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಎದುರುಗಡೆ ನಮ್ಮ ಗುರುಗಳು ಇದ್ದಾರೆ.
ಗುರುಗಳನ್ನ ಕೊಂದು ಆ ರಾಜ್ಯವನ್ನ ಪಡೆಯುವ ಆಸೆ ಅದು ನನಗಿಲ್ಲ. ಅದರಲ್ಲಿಯೂ ಕೂಡ ಗುರೂನ ಹತ್ವಾ ಹಿ ಮಹಾನುಭಾವಾನ್ ಶ್ರೇಯೋ ಭೋಕ್ತುಂ ಭೈಕ್ಷ್ಯಮಪೀಹ ಲೋಕೆ ಹತ್ವಾರ್ಥ ಕಾಮಾಂಸ್ತು ಗುರೂನಿಹೈವ ಭುಂಜೀಯ ಭೋಗಾನ್ ರುಧಿರ ಪ್ರದಿಗ್ಧಾನ್. ಗುರುಗಳನ್ನ ಕೊಲ್ಲದೆ ಹೋದರೆ ರಾಜ್ಯ ಸಿಗುವುದಿಲ್ಲ, ಕೊಲ್ಲಲೇಬೇಕು. ಗುರುಗಳನ್ನ ಕೊಲ್ಲದೆ, ಗುರೂನ್ ಅಹತ್ವ ಮಹಾನುಭಾವನ್, ಮಹಾನುಭಾವರಾದಂತಹ ಗುರುಗಳನ್ನ ಕೊಲ್ಲದೆ ಈ ಸಂಸಾರದಲ್ಲಿ ಭಿಕ್ಷೆಯನ್ನ ಬೇಡಿ ಜೀವನ ಮಾಡುವುದು ಲೇಸು. ಯುದ್ಧ ಮಾಡಬೇಕು, ಯುದ್ಧ ಮಾಡಿ ಗುರುಗಳನ್ನ ಕೊಲ್ಲಬೇಕು, ಕೊಂದ ಮೇಲೆ ಜಯ ಪ್ರಾಪ್ತಿ ಆಗ್ತದೆ, ರಾಜ್ಯ ಸಿಗ್ತದೆ. ಇಷ್ಟೆಲ್ಲ ಮಾಡುವುದಕ್ಕಿಂತ ಗುರುಗಳನ್ನ ಕೊಲ್ಲದೆ ರಾಜ್ಯವೂ ಬೇಡ, ಏನೂ ಬೇಡ, ಯುದ್ಧವೂ ಬೇಡ, ಭಿಕ್ಷೆಯನ್ನು ಮಾಡಿ ಜೀವನ ಮಾಡುವುದು ಲೇಸು. ಗುರುಗಳನ್ನ ಕೊಂದರೆ ಪಾಪ ಅಂತ. ಸರಿ, ಗುರುಗಳನ್ನ ಕೊಲ್ಲುವುದಿಲ್ಲ, ಯುದ್ಧ ಮಾಡುವುದಿಲ್ಲ, ಭಿಕ್ಷೆ ಮಾಡುತ್ತೇನೆ ಅಂದರೆ ಭಿಕ್ಷೆ ಮಾಡುವುದು ಕೂಡ ದೋಷವೇ. ಯಾಕೆ ಅಂದರೆ ಕ್ಷತ್ರಿಯರಿಗೆ ಹೇಳಿದ್ದಲ್ಲ ಅದು. ಭಿಕ್ಷಾಟನೆ ಮಾಡಿ ಜೀವನ ಮಾಡುವುದು ಕ್ಷತ್ರಿಯರಿಗೆ ಹೇಳಿದ ಧರ್ಮ ಅಲ್ಲ, ಯುದ್ಧ ಮಾಡುವುದೇ ಧರ್ಮ. ಆದರೂ ಗುರುಗಳನ್ನ ಕೊಲ್ಲುವ ದೋಷಕ್ಕಿಂತ ಈ ಭಿಕ್ಷಾಟನೆ ಮಾಡುವ ದೋಷ ಆಗಬಹುದು ಅಂತ ಅರ್ಜುನ ಹೇಳ್ತಾನೆ. ಗುರುಗಳನ್ನ ಕೊಲ್ಲದೆ ರಾಜ್ಯವೂ ಬೇಡ, ಯುದ್ಧವೂ ಬೇಡ, ಭಿಕ್ಷೆಯನ್ನ ಮಾಡಿ ಜೀವನ ಮಾಡುತ್ತೇನೆ. ಹತ್ವಾರ್ಥ ಕಾಮಾಂಸ್ತು ಗುರು ನಿಹೈವ ಅರ್ಥ ಕಾಮಾನ್, ಐಹಿಕವಾದಂತಹ ದ್ರವ್ಯ ಸಂಪತ್ತವನ್ನ ಬಯಸುವಂತಹ ಗುರು ಹಿರಿಯರನ್ನೆಲ್ಲ ಕೊಂದು ಒಂದು ವೇಳೆ ರಾಜ್ಯವನ್ನ ಪಡೆದರೆ, ಹತ್ವಾರ್ಥ ಕಾಮಾಂಸ್ತು ಗುರು ನಿಹೈವ ಭುಂಜೀಯ ಭೋಗಾನ್ ರುಧಿರ ಪ್ರದಿಗ್ಧಾನ್.
ಅರ್ಥಕಾಮವನ್ನ ಬಯಸುವಂತಹ, ಅರ್ಥಕಾಮ ಅಂದ್ರೆ ಐಹಿಕವಾದಂತಹ ದ್ರವ್ಯ ಸಂಪತ್ತುಗಳು, ಅದನ್ನು ಬಯಸುವಂತವರು ಗುರು ಹಿರಿಯರು. ಅವರನ್ನು ಕೊಂದು ರಾಜ್ಯವನ್ನ ಬಯಸಿದ್ದರೆ ಯಾವಾಗಲೂ ನೆನಪಾಗ್ತಾ ಇರುತ್ತದೆ. ಸಿಂಹಾಸನದಲ್ಲಿ ಕುಳಿತುಕೊಂಡ್ರೂ ನೆನಪಾಗ್ತದೆ, ಆ ಭೋಗವನ್ನ ಅನುಭವಿಸುವಾಗ ನೆನಪಾಗ್ತದೆ. ಭುಂಜೀಯ ಭೋಗಾನ್ ರುಧಿರ ಪ್ರದಿಗ್ಧಾನ್, ಅವರನ್ನ ಕೊಂದು ರಕ್ತಸಿಕ್ತವಾದಂತಹ ಈ ಸಿಂಹಾಸನದಲ್ಲಿ ನಾನು ಹೇಗೆ ಕೂಡಲಿ, ಇದು ಯಾವಾಗಲೂ ಸ್ಮರಣೆಗೆ ಬರ್ತಾ ಇರುತ್ತದೆ. ರುಧಿರ ಪ್ರದಿಗ್ಧಾನ್, ರುಧಿರ ಅಂದರೆ ರಕ್ತ, ಪ್ರದಿಗ್ಧಾನ್ ಅಂದರೆ ತೋಯಿದ, ಒದ್ದೆಯಾದ, ರಕ್ತಸಿಕ್ತವಾದಂತಹ ಈ ಆಸನದಲ್ಲಿ ಕುಳಿತುಕೊಂಡು ಹೇಗೆ ನಾನು ಭುಂಜಿಯ ಸುಖವನ್ನ ಅನುಭವಿಸಿಯೇನು? ಒಂದು ವೇಳೆ ಗುರು ಹಿರಿಯರನ್ನು ಕೊಲ್ಲುವ ಪಾಪ ಬಂದರೆ ಬರಲಿ, ಯುದ್ಧ ಮಾಡಿಯೇ ಮಾಡ್ತೇನೆ ಅಂತ ಮುಂದೆ ಹೋದರು ಜಯ ಸಿಗ್ತದೆ ಅಂತ ಏನಿಲ್ಲ. ನತೈ ತದ್ವಿದ್ಮಕತರನ್ನೋ ಗರೀಯೋ ಯದ್ವಾ ಜಯೇಮ ಯದಿವಾನೋ ಜಯೇಯುಃ ಯಾನೇವ ಹತ್ವಾ ನ ಜಿಜೀವಿಷಾಮಃ ತೇವ ಸ್ಥಿತಾಃ ಪ್ರಮುಖೇ ಧಾರ್ತರಾಷ್ಟ್ರಾಃ. ಯುದ್ಧದಲ್ಲಿ ಜಯ ಎಂಬುದು ಯಾವತ್ತೂ ನಿಶ್ಚಿತವಾದದ್ದು ಅಲ್ಲ, ಯಾರಿಗೆ ಅಂತ. ಗುರುಗಳನ್ನು ಕೊಲ್ಲುತ್ತೇವೆ ಸರಿ, ರಾಜ್ಯ ಬೇಕು ಅಂತ ಯುದ್ಧ ಮಾಡಿ ಗುರುಗಳನ್ನು ಕೊಂದರೆ ಮತ್ತೆ ಯುದ್ಧದಲ್ಲಿ ಜಯ ಅದು ನಮಗೆ ಸಿಗ್ತದೆ ಅಂತ ಏನು ನಿಶ್ಚಯ? ನಚಯೇತದ್ ವಿದ್ಮಃ ಕತರನ್ನೋ ಗರಿಯೋ, ಯಾರಿಗೆ ಜಯ? ಕೌರವರು ನಮ್ಮನ್ನು ಗೆಲ್ಲಬಹುದು ಅಥವಾ ನಾವು ಅವರನ್ನು ಗೆಲ್ಲಬಹುದು. ಸೋಲು ಗೆಲುವು ಎಂಬುವಂಥದ್ದು ಅದು ನಿಶ್ಚಿತವಾದದ್ದಲ್ಲ, ಅನಿಶ್ಚಿತ.
ಯಾನೇವ ಹತ್ವ ನ ಜಿಜೀವಿಷಾಮಃ. ಒಂದು ವೇಳೆ ಕೊಂದರೆ, ಯಾರನ್ನ ಕೊಂದು ನಾವು ಬದುಕಿಯೇ ಉಳಿಯಲಾರೆವು ಅಂತವರು ತೇ ಅವಸ್ಥಿತಾಹ ಪ್ರಮುಖೇ ಧಾರ್ತರಾಷ್ಟ್ರಾಹ. ಧೃತರಾಷ್ಟ್ರನ ಮಕ್ಕಳು ಇವರೆಲ್ಲ ಪ್ರಮುಖರು ಇದ್ದಾರೆ. ಇವರನ್ನ ಕೊಂದರೆ ನಾಳೆ ನಾವು ಬದುಕುತ್ತೇವೆ, ಹೇಗೆ ಬದುಕುದು, ಚೆನ್ನಾಗಿ ಬದುಕುತ್ತೇವೆ ಅಂತ ಇಲ್ಲ. ಯಾಕೆ ಅಂದ್ರೆ ಒಂದು ವೇಳೆ ಜಯ ಸಿಕ್ಕಿದ್ರು, ಜಯ ಸಿಗುದು ಅಂದ್ರೆ ಇವರನ್ನೆಲ್ಲ ಕೊಲ್ಲಬೇಕು. ಇವರೆಲ್ಲ ಸತ್ರು ಅಂದಾದ ಮೇಲೆ, ನಮ್ಮವರು ಸತ್ತರು ಅಂತಾದ ಮೇಲೆ ಅದು ನಮಗೆ ಮುಂದಿನ ಭವಿಷ್ಯದಲ್ಲಿ ಜೀವನ ಮಾಡುವಾಗ ಅದು ಪರಾಜಯವೇ. ಆ ಸಂತೋಷ ಇರುವುದೇ ಇಲ್ಲ, ನಮ್ಮವರು ಯಾರು ಇಲ್ಲ ಅಂತ ಇರುತ್ತದೆ. ಆದ್ದರಿಂದ ಆ ಜಯವೂ ಕೂಡ ನಮಗೆ ಪರಾಭ ಪರಾಜಯ ಪರಾಭವವೇ ಆಗ್ತದೆ. ಕಾರ್ಪಣ್ಯ ದೋಷೋಪಹತ ಸ್ವಭಾವ ಪೃಚ್ಛಾಮಿ ತ್ವಾ ಧರ್ಮ ಸಮ್ಮೂಢಚೇತಾ ಯಚ್ಛ್ರೇಯಃ ಸ್ಯಾನ್ನಿಶ್ಚಿತಂ ಬ್ರೂಹಿ ತನ್ಮೇ ಶಿಷ್ಯಸ್ತೇಹಂ ಶಾಧಿ ಮಾಂ ತ್ವಾಂ ಪ್ರಪನ್ನಂ. ಕೃಷ್ಣ, ನನಗೆ ನೀನು ಬುದ್ಧಿಯನ್ನು ಹೇಳಬೇಕು ಈಗ. ಶಿಷ್ಯ ತೇಹಂ ಶಾಧಿ ಮಾಂ ತ್ವಾಂ ಪ್ರಪನ್ನಂ, ನಾನು ನಿನಗೆ ಶರಣಾಗತನಾಗಿದ್ದೇನೆ, ನಿನ್ನ ಶಿಷ್ಯ ನಾನು. ಶಾಧಿ, ನನಗೆ ಶಿಕ್ಷಣವನ್ನು ಕೊಡು, ಶಿಕ್ಷಣವನ್ನು ಕೊಡು. ಏನು ಶಿಕ್ಷಣ? ಯಚ್ಛ್ರೇಯ ಸ್ಯಾನ್ ನಿಶ್ಚಿತಂ ಬ್ರೂಹಿ ತನ್ಮೇ, ಯಾವುದು ಶ್ರೇಯಸ್ಸು ಅಂತ. ಯುದ್ಧ ಮಾಡಬೇಕೋ ಭಿಕ್ಷಾಟನೆಯನ್ನು ಮಾಡಬೇಕು. ಯಚ್ಛ್ರೇಯ ಸ್ಯಾತ್ ನಿಶ್ಚಿತಂ ಬ್ರೂಹಿ ತನ್ಮೇ, ಯುದ್ಧ ಮಾಡುವುದೋ ಭಿಕ್ಷಾಟನೆ ಮಾಡುವುದು, ಇದರಲ್ಲಿ ಎರಡರಲ್ಲಿ ಯಾವುದು ಶ್ರೇಷ್ಠ ನಿನ್ನಲ್ಲಿ ಕೇಳುತ್ತಾ ಇದ್ದೇನೆ. ಯಾಕೆ ಆ ಪ್ರಶ್ನೆ ಬಂತು, ಸಂಶಯ ಬಂತು ಅಂದ್ರೆ, ಕಾರ್ಪಣ್ಯ ದೋಷೋಪಹತ ಸ್ವಭಾವ ಪೃಚ್ಛಾಮಿತ್ವ ಧರ್ಮ ಸಮ್ಮೂಢಚೇತ. ಕಾರ್ಪಣ್ಯ ದೋಷ ಉಪಹತ ಸ್ವಭಾವ, ಕಾರ್ಪಣ್ಯ ಬಂಧುಗಳನ್ನ ಕೊಲ್ಲಬೇಕಲ್ಲ, ಆದ್ದರಿಂದ ಬಂಧುಗಳಲ್ಲಿ ಕಾರುಣ್ಯ ಬಂದು ಬಿಟ್ಟಿದೆ. ಆ ಕಾರುಣ್ಯದಿಂದ ಏನಾಯಿತು? ಆ ಕಾರುಣ್ಯ ಎಂಬ ದೋಷದಿಂದ ಉಪಹತ ಸ್ವಭಾವ, ಸಹಜವಾದಂತಹ ಏನು ಸ್ವಭಾವ ಕ್ಷತ್ರಿಯರ ಸ್ವಭಾವ ಇದೆ ಅದು ನಾಶವಾಗಿ ಬಿಟ್ಟಿದೆ. ಧರ್ಮ ಸಮ್ಮೂಢ ಚೇತಾಹ, ಧರ್ಮದ ಬಗ್ಗೆ ಸಂದೇಹ ಬಂದು ಬಿಟ್ಟಿದೆ. ಆ ಕಾರಣದಿಂದ ನಾನು ಭಿಕ್ಷಾಟನೆ ಮತ್ತು ಯುದ್ಧ ಈ ಎರಡರಲ್ಲಿ ಯಾವುದು ಶ್ರೇಯಸ್ಸು, ಇದನ್ನು ನನಗೆ ನೀನು ಹೇಳಬೇಕು. ನಾನು ನಿನ್ನ ಶಿಷ್ಯನಾಗಿದ್ದೇನೆ, ನನಗೆ ನೀನು ಶಿಕ್ಷಣವನ್ನು ಕೊಡಬೇಕು. ಆದೇಶ ಮಾಡಬೇಕು. ಶಾದಿ ಅಂದ್ರೆ ಆದೇಶ ಮಾಡು, ಬುದ್ಧಿಯನ್ನು ಹೇಳು. ಶರಣಾಗತನಾದ ನನಗೆ ಸರಿಯಾಗಿ ಬುದ್ಧಿಯನ್ನು ಹೇಳು. ನಹಿ ಪ್ರಪಶ್ಯಾಮಿ ಮಮಾನುಪತ್ ಮಮಾಪನುದ್ಯಾತ್ ಯಚ್ಚೋಕ ಮುಚ್ಚೋಷಣಮಿಂದ್ರಿಯಾಣಾಂ ಅವಾಪ್ಯ ಭೂಮಾವಸಪತ್ನಮೃದ್ಧಂ ರಾಜ್ಯಂ ಸುರಾಣಾಮಪಿ ಚಾಧಿಪತ್ಯಂ. ಕೃಷ್ಣ, ನಾನು ಯುದ್ಧವನ್ನ ಮಾಡಿ ಶತ್ರುಗಳೇ ಇಲ್ಲದ ರಾಜ್ಯವನ್ನ ಪಡಿಬಹುದು. ಅಸಪತ್ನಂ ವೃದ್ಧಂ, ಸಮೃದ್ಧವಾದಂತಹ ರಾಜ್ಯವನ್ನ ಪಡಿಬಹುದು. ಇಹದಲ್ಲಿ ಆಯಿತು. ಪರದಲ್ಲಿ ರಾಜ್ಯಂ ಸುರಾಣಾಮಪಿ ಚಾಧಿಪತ್ಯಂ, ಪರಲೋಕದಲ್ಲಿಯೂ ಕೂಡ ದೇವತೆಗಳ ಒಡೆತನ, ಸ್ವರ್ಗಾಧಿಪತ್ಯವನ್ನು ಕೂಡ ಪಡಿಬಹುದು. ಇಹದಲ್ಲಿ ಸಮೃದ್ಧವಾದಂತಹ ರಾಜ್ಯ, ಪರದಲ್ಲಿ ಸ್ವರ್ಗ, ಇದು ಎರಡೂ ಸಿಗಬಹುದು. ಆದರೆ ನನಗೆ ಒಂದು ದುಃಖ ಇದೆ. ಈ ದುಃಖ ಅದು ಹೇಗೆ ಪರಿಹಾರ ಆದೀತು? ನಹಿ ಪ್ರಶ್ ಪ್ರಪಶ್ಯಾಮಿ, ಆ ದುಃಖವನ್ನ ಪರಿಹಾರ ಮಾಡಲಿಕ್ಕೆ ನನಗೆ ಸಾಧ್ಯ ಆಗ್ತಾ ಇಲ್ಲ, ಉಪಾಯವನ್ನ ನಾನು ಕಾಣುತ್ತಾ ಇಲ್ಲ. ಮಮಾಪನುದ್ಯಾತ್ ಯಚ್ಚೋಕ ಮುಚ್ಚೋಷಣಮಿಂದ್ರಿಯಾಣಾಂ, ಯಾವ ಕರ್ತವ್ಯವನ್ನ ಮಾಡಿದರೆ ನನ್ನ ಶೋಕ ಅದು ಪರಿಹಾರ ಆದೀತು, ಇದನ್ನು ನಾನು ತಿಳ್ಕೊಳ್ಳುತ್ತಾ ಇಲ್ಲ. ಉಚ್ಛೋಷಣಂ ಇಂದ್ರಿಯಾಣಾಂ, ಈ ದುಃಖ ಎಂಬುವಂಥದ್ದು ನನ್ನ ಇಂದ್ರಿಯ ಇಂದ್ರಿಯಗಳನ್ನೆಲ್ಲ ಒಣಗಿಸಿ ಬಿಟ್ಟಿದೆ, ಅರ್ಥಾತ್ ಇಂದ್ರಿಯಗಳ ಶಕ್ತಿಯನ್ನ ಹೀರಿಬಿಟ್ಟಿದೆ. ಅಂತಹ ದುಃಖ, ಈ ದುಃಖವನ್ನ ಯಾವ ಕರ್ತವ್ಯವು ಏನು ಮಾಡಿದರೆ ಅದು ನಾಶ ಆದೀತು. ಯತ್ ಶೋಕಂ ಉಚ್ಛೋಷಣಂ ಇಂದ್ರಿಯಾಣ ಮಮ ಅಪನುದ್ಯಾತ್. ಯಾವ ಕರ್ತವ್ಯ, ಈ ದುಃಖ ಎಂಬುವಂಥದ್ದು ಯಾವುದನ್ನು ಮಾಡಿದರೆ ಅದು ಪರಿಹಾರ ಆದೀತು. ರಾಜ್ಯ ಸಿಗಬಹುದು ಇಹದಲ್ಲಿ, ಪರದಲ್ಲಿ ಸ್ವರ್ಗಾಧಿಪತ್ಯ ಸಿಗಬಹುದು, ಆದರೆ ಇವರನ್ನೆಲ್ಲ ಕೊಂದ ದುಃಖ ಇದೆ ಅಲ್ಲ, ಅದು ನನ್ನ ಇಂದ್ರಿಯಗಳ ಶಕ್ತಿಯನ್ನೆಲ್ಲ ಹೀರಿಬಿಟ್ಟಿದೆ. ಅಂತಹ ದುಃಖ ನಾನು ಏನು ಮಾಡಿದರೆ ಅದು ಪರಿಹಾರ ಆದೀತು. ನನಗೆ ಯಾವುದು ತಿಳಿತಾ ಇಲ್ಲ. ಇಷ್ಟು ಅರ್ಜುನ ಹೇಳಿದ ಕೃಷ್ಣನಲ್ಲಿ. ಹತ್ವಾರ್ಥ ಕಾಮಾನ್, ಇಹದಲ್ಲಿ ರಾಜ್ಯ, ಪರದಲ್ಲಿ ಸ್ವರ್ಗ ಸ್ವರ್ಗ ಇಹದಲ್ಲಿ ರಾಜ್ಯ, ಪರದಲ್ಲಿ ಸ್ವರ್ಗ, ಇದು ದುಃಖಕ್ಕೆ ಕಾರಣ ಆಗ್ತದೆ ಬಿಟ್ರೆ ದುಃಖ ಪರಿಹಾರಕ್ಕಲ್ಲ ಅಂತ ಅರ್ಜುನನ ಭಾವ. ಇಷ್ಟು ಅರ್ಜುನ ಕೃಷ್ಣನಲ್ಲಿ ಹೇಳಿದ ಅಂತ ಸಂಜಯ ಹೇಳ್ತಾ ಇದ್ದಾನೆ. ಏವ ಮುಕ್ತವ ಸಂಜಯ ಉವಾಚ ಏವ ಮುಕ್ತ್ವ ಹೃಷೀಕೇಶಂ ಗುಡಾಕೇಶಃ ಪರಂ ತಪಃ ನ ಯೋತ್ಸ್ಯ ಇತಿ ಗೋವಿಂದಂ ಉಕ್ತ್ವಾ ತೂಷ್ಣೀಂ ಬಭೂವಃ. ಗುಡಾಕೇಶಃ ನಿದ್ರೆಯನ್ನು ಜಯಿಸಿದವ, ಪರಂತಪಃ ಶತ್ರುಗಳಿಗೆ ತಾಪವನ್ನು ಉಂಟು ಮಾಡುವವ ಅರ್ಜುನ.
ಕೃಷ್ಣನಲ್ಲಿ ಇರಿಷ್ಟಿ ಇಷ್ಟೆಲ್ಲ ಹೇಳಿ, ನಯೋಸ್ಯೆ ಇತಿ ಗೋವಿಂದಂ, ನಾನು ಯುದ್ಧವನ್ನ ಮಾಡುವುದಿಲ್ಲ. ನಯೋತ್ಸ್ಯೆ, ನಿಷ್ಕ್ರಿಯನಾಗಿ ಬಿಟ್ಟ, ತೂಷ್ಣೀಂ ಬಭೂವ, ಸುಮ್ಮನಾಗಿ ಬಿಟ್ಟ ಅಂತ. ಸಂಜಯ ಇದನ್ನ ಧೃತರಾಷ್ಟ್ರನಿಗೆ ಹೇಳಿದ ಎಂಬಲ್ಲಿಗೆ ಇವತ್ತಿನ ಉಪನ್ಯಾಸವನ್ನ ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.